Hi friends, welcome back to my channel. ನಾನಿವತ್ತು ಮೀಶೋದಲ್ಲಿ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳನ್ನ ತೊಗೊಂಡಿದ್ದೀನಿ. ಅದು ಯಾವ ರೀತಿ ಇದೆ ನೋಡೋಣ. ಇನ್ನೂ ಸ್ವಲ್ಪ ಪ್ರಾಡಕ್ಟ್ಗಳು ಬರಬೇಕು. ಬಟ್ ಏನಾಗೈತೆ ಅಂದರೆ, ನಾನು ಒಂದು ಎರಡು ಮೂರು ದಿನ ಗ್ಯಾಪ್ ಬಿಟ್ಟು ಬಿಟ್ಟು ಬುಕ್ ಮಾಡಿದ್ದೆ. ಅವುಗಳೆಲ್ಲ ಬರೋಷ್ಟೊತ್ತಿಗೆ ಇದ್ರದ್ದು ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಎಲ್ಲ ಇರುತ್ತಲ್ಲ, ಅದು ಕ್ಲೋಸ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಇವತ್ತೇ ಲಾಸ್ಟು, ಕೆಲವೊಂದಕ್ಕೆ ಇವತ್ತು ಲಾಸ್ಟ್ ಡೇಟ್ ಇದೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಮಾಡೋಕ್ಕೆ. ಅದಕ್ಕೆ ಇವತ್ತು ರಿವ್ಯೂ ಮಾಡಿ ನೋಡೋಣ. ನಮ್ಮ Siri ಅಂತೂ ಇವೆಲ್ಲ ಬಂದಾಗಿಂದ ವೆಯ್ಟ್ ಮಾಡ್ಕೊಂಡು ಕೂತವಳೆ, ಯಾವಾಗ ಓಪನ್ ಮಾಡೋಣ ಅಮ್ಮ, ಯಾವಾಗ ಓಪನ್ ಮಾಡೋಣ ಅಂತ ಪ್ರತಿದಿನ ಕೇಳ್ತಾ ಇದ್ಲು. ಇವಾಗ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ಕೊಡು ಮಗಳೇ. ಇದು ಫಸ್ಟ್ನೇದು. ಇದು ಆ್ಯಕ್ಚುಲಿ ಈಗ ಪೂರಿ ಚಪಾತಿ ಎಲ್ಲ ಶೇಪ್ ವೈಸ್ ಕಟ್ ಮಾಡ್ತೀವಲ್ಲ ನೋಡಿ, ಆ ರೀತಿ ಸ್ಟಾರು ಮತ್ತು ರೌಂಡು ಆ ರೀತಿ ಐತೆ. ಅದನ್ನೊಂದು ಬುಕ್ ಮಾಡಿದ್ದೆ. ಇನ್ನು ಹೆಂಗಿದ್ರು ನಮ್ಮ Siri ಸ್ಕೂಲ್ಗೆಲ್ಲ ಬೇಕಲ್ಲ, ಅವಳು ಜಾಸ್ತಿ ಇಷ್ಟಪಡ್ತಾಳೆ ಆ ಥರದ್ದೆಲ್ಲನೂ. ಅದಕ್ಕೆ ಇನ್ನು ಈ ರೀತಿ ಸ್ಟಾರ್ ಥರ ರೌಂಡ್ ಶೇಪ್ ಥರ ಇದೆಲ್ಲ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ ಅವಳು. ಅದಕ್ಕೆ ಇದು ಬುಕ್ ಮಾಡಿದ್ದೆ. ಇದು ಯಾವ ರೀತಿ ಬಂದೈತೆ ಅಂದರೆ ನೋಡಿ, ಇಲ್ಲಿ ಈ ರೀತಿ ಸ್ಟಾರು, ಇದು ಸ್ಟಾರು, ಇಲ್ಲಿ ರೌಂಡ್ ಶೇಪು ಮತ್ತು ಹಾರ್ಟ್ ಶೇಪು ಮತ್ತು ಫ್ಲವರ್ ಶೇಪು, ಈ ರೀತಿ ಟ್ವೆಲ್ ಪೀಸಸ್ ಇದೆ. ಪರವಾಗಿಲ್ಲ, ಚೆನ್ನಾಗೈತೆ. ತುಂಬ ಗಟ್ಟಿ ಇಲ್ಲ, ಒಂದು ಆ್ಯಾವ್ರೇಜ್ ಆಗೈತೆ ಇದು ಸ್ಟೀಲು. ಟೋಟಲ್ಲು ಹನ್ನೆರಡು ಪೀಸ ಎಷ್ಟಾಯ್ತು ಇದು? ಪರವಾಗಿಲ್ಲ, ಇದು ವರ್ತ್ ಅನ್ನಿಸ್ತು. ಇಷ್ಟ ಆಯ್ತಾ? ಚಪಾತಿ ಇದರಲ್ಲೇ ಮಾಡೋದೇನು. ಹ್ಞೂ ಸರಿ. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು. ಇದೇನಂದರೆ ಇದು ಓಪನ್ ಮಾಡೋದೇ ಒಂದು ದೊಡ್ಡ ಏನು ತಿಳಿಯುತ್ತೆ. ಇದು ಬಂದು ಈ ಬಾಟ್ಲೆಲ್ಲ ಕ್ಲೀನ್ ಮಾಡ್ತೀವಲ್ಲ, ಒಳಗಡೆ ಬ್ರಷ್ ಹಾಕ್ಬಿಟ್ಟು ಕ್ಲೀನ್ ಮಾಡೋಕೆ ಆಗ ಆಗಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ದೆ. ಸೆಟ್ ಆಫ್ ಟೂ ಇದೆ. ನೋಡಿದ್ರೆ ಇದೇನು ಅಷ್ಟೇನು ವರ್ತು ಅನ್ನಿಸ್ತಾ ಇಲ್ಲ ನನಗೆ. ಇದರಲ್ಲೇನು ಕ್ಲೀನ್ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನಿಸ್ತೈತೆ. ಅದ್ರಲ್ಲಿ ಬೇರೆ ಫುಲ್ ಚಿಕ್ಕದಾಗೈತೆ, ಅಗ್ಲಾಗೂ ಇಲ್ಲ, ಏನು ಒಳಗಡೆ ಕ್ಲೀನ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ. ಒಂದ್ಸರಿ ಚೆಕ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಬೇಕಾ ಬೇಡವಾ ಅನ್ನೋದು ಡಿಸೈಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಒನ್ ಇದು. ಇದು ಆ್ಯಕ್ಚುಲಿ ಕಿಚನ್ ಐಟಮ್. ಇದು ಫಾಸ್ಟಾಗಿ ಓಡ್ತೀನಿ.
ಇದು ಸ್ಟಿಕ್ಕರ್, ಇದು ಕಿಚನ್ಗೆ, ನಮ್ಮನೆ ಅಡುಗೆ ಮನೆಗೆ ಸ್ವಲ್ಪ ಅಂಟ್ಸೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ನಾಲ್ಕು ಶೀಟ್ ಇದೆ, ಈ ರೀತಿ ಐತೆ. ಇದ್ರದ್ದೆಲ್ಲ ಅಮೌಂಟ್ ಎಲ್ಲ ನಾನು ನೆನ್ಪಿಟ್ಕೊಂಡಿಲ್ಲ, ಎಲ್ಲ ಮರ್ತೋಗ್ಬಿಟ್ಟೈತೆ ಯಾವ್ದ್ಯಾವ್ದಕ್ಕೆ ಎಷ್ಟಾಯಿತು ಅಂತ. ಇಷ್ಟು ಇದು ಸೆಟ್ ಆಫ್ ಫೋರ್ ಇದೆ. ಇದು ಸಾಲುತ್ತೋ ಇಲ್ವೋ ಗೊತ್ತಿಲ್ಲ, ಒಂದ್ಸರಿ ಸೈಜ್ ನೋಡಿಬಿಟ್ಟು ನಾವು ಅಂಟಿಸ್ಬೇಕು. ಇದು ಚೆನ್ನಾಗೈತೆ ಕ್ವಾಲಿಟಿ, ಇದು ವರ್ತ್ ಅನ್ನಿಸ್ತು ಇದು. ಇನ್ನು ನೆಕ್ಸ್ಟು ಇದು
ಜುಮ್ಕಿ ಇದು
ಹ್ಞೂ
ಓಲ್ ಕಿವಿಗೆ ಹಾಕೊಳ್ಳಕ್ಕೆ ಓಲೆ ನಂಗ ಅಮ್ಮಂಗ
ಹ್ಞೂ ಹ್ಞೂ ಅಮ್ಮಂಗೆ ನೀನಾದರೂ ಹಾಕೋಬೋದು.
ನಂಗೆ ಹ್ಮ್
ಅಯ್ಯೋ ಅಯ್ಯೋ,
ಚಿಕ್ಕದ ಅನ್ಸಕ್ಕೆ ಅಲ್ಲ ಅಡ್ಗೆ ಮನೆಗೆ.
ಚಿಕ್ಕದ ಅಡುಗೆ ಮನೆಗೆ.
ಹ್ಞೂ
ಇನ್ನು ನೆಕ್ಸ್ಟು ಇದು ಜುಮ್ಕಿಗೆ ಇದು ಮಾಟಿ ಥರ ಹಾಕೋತೀವಲ್ಲ ನಾವು, ಅದ್ರದ್ದು ಅನಿಸುತ್ತೆ ಇದು.
ಜುಮ್ಕಿ ಅದಸ್ಸು ಜುಮ್ಕಿನಾ?
ಫುಲ್ಲು ಚಿಕ್ಕದಾಗೈತೆ, ನೋಡೋಣ ಓಪನ್ ಮಾಡೋಣ ಯಾವ ರೀತಿ ಐತೆ.
ಜುಮ್ಕಿ ಕಿವಿಗೆ ಹಾಕೊಳ್ಳಕ್ಕೆ.
ಏನು ಮನೆ ಸರ ಕೊಟ್ಟವ್ರೆ.
ಇದೆರಡಿದೆ.
ನಂಗೆ
ಹ್ಞೂ ಮಗಳ ನಿಂಗೇನೆ ಚೆನ್ನಾಗೈತೆ ಇದು ಆ್ಯಕ್ಚುಲಿ,
ಕೊಡು ನೋಡ್ತೀನಿ
ಇದು ಚೆನ್ನಾಗೈತೆ ಎರಡು. ಇದು ನನಗೆ ಸ್ವಲ್ಪ ಫೋಟೋಶೂಟ್ಗೆಲ್ಲ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ ಇವಾಗ.
ಮಾ.
ಕಿವಿ ಕಿವಿಗೆ ಹಾಕೊಳ್ಳೋದು ಕಿವಿಗೆ.
ಚೆನ್ನಾಗಿ ಬ ಚೆನ್ನಾಗಿ ಬಂದಿದೆ ಇದು ಕ್ವಾಲಿಟಿ, ಪರವಾಗಿಲ್ಲ, ಇದು ವರ್ತ್ ಅನ್ನಿಸ್ತು.
ಮಾ ಇಲ್ಲಿ.
ಹ್ಞೂ ಚೆನ್ನಾಗಿತ್ತು ಮಗಳೇ ಇದು.
ಹ್ಞೂ
ಚಿನ್ನದ ಯಾರ್ದು? ಹಾಂ.
ತಿನ್ನೋದಲ್ಲ, ಕಿವಿಗೆ ಹಾಕೊಳ್ಳೋದು.
ಇನ್ನು ನೆಕ್ಸ್ಟು ಈ ಐಟಮ್ ಬಂದು ಕಿಚನ್ದೇ ಅನಿಸುತ್ತೆ. ನಾನೇ ಮರ್ತ್ಕೊಬಿಟ್ಟಿದ್ದೀನಿ ಯಾವ್ದ್ಯಾವ್ದು ಯಾವ್ಯಾವ ಥರ ಬಂದೈತೆ ಅನ್ನೋದು ಗೊತ್ತಿಲ್ಲ ನನಗೇನೆ. ಇದೇನೋ ಇಷ್ಟು ದೊಡ್ಡದಾಗಿ ಪ್ಯಾಕ್ ಮಾಡವ್ರೆ, ಇಷ್ಟ್ ದೊಡ್ಡ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿದೆ. ಇದ್ರೊಳಗಡೆ ಇನ್ನೂ ದೊಡ್ಡ ಪ್ಯಾಕ್ ಮಾಡಿದ್ದಾರೆ ನೋಡಿ ನಿಮಗೆ.
ಇದೇನು?
ನಮ್ಮ Siri ಇದೆಲ್ಲ ಬಂದಾಗಿಂದ ಅವಳು ಇದ್ದಾಗಲೇ ಎಲ್ಲಾನು ತಗೊಂಡು ಬಂದು ಕೊಡ್ತಿದ್ರು. ಎಲ್ಲ ಓಪನ್ ಮಾಡೋ ತನಕ ಜೀವ ತಿಂತಾ ಇದ್ಲು ನಂದು. ಹ್ಞೂ ತೆಗಿ.
ಏನಿದು ಪಾಪುಗೆ?
ಇಲ್ಲ ಮನೆ ಇದು ಪ್ಲೇಟು.
ರೈಟು ಏನದು?
ಇದು ಆ್ಯಕ್ಚುಲಿ ಬಂದು ಇದು ಪ್ಲೇಟು ಮತ್ತು ಎರಡು ಬೌಲ್ ಇದೆ. ಇದೇನಾಯಿತು ಅಂದರೆ ನನಗೆ ಈ ಥರದ್ದು ಪ್ಲೇಟು ಒಂದು ನಾಲ್ಕೇ ಬೇಕಿತ್ತು. ಆದರೆ ಸದ್ಯಕ್ಕೆ ನನಗೆ ಇದ್ರದ್ದು ಸೈಜು ಮತ್ತು ಕ್ವಾಲಿಟಿ ಡಿಸೈನ್ ಯಾವ ರೀತಿ ಬರುತ್ತೆ ಅನ್ನೋದು ಗೊತ್ತಾಗಿರಲಿಲ್ಲ. ಅದಕ್ಕೆ ಜಸ್ಟ್ ಇವಾಗ ಒಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ. ನನಗೆ ಸೈಜು ಒಂದು ಇಲ್ಲೂ ಒಂದ್ಸರಿ ನೋಡಿದೆ, ಫುಲ್ ದೊಡ್ಡದಾಗಿ ಬಂದಿತ್ತು. ಅದಕ್ಕೆ ಇದು ಸೈಜ್ ಚಿಕ್ಕದಾಗಿ ಬರುತ್ತಾ ದೊಡ್ಡದಾಗಿ ಬರುತ್ತಾ ಅಂತ ಚೆಕ್ ಮಾಡೋಣ ಅಂದ್ಬಿಟ್ಟು ಇದೊಂದು ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಮಾಡಬೇಕು. ಇದ್ರ ಜೊತೆಗೆ ಎರಡು ಬೌಲು. ಇದು ಕ್ವಾಲಿಟಿ ಸಖತ್ತಾಗೈತೆ, ಮಾತಾಡೋಂಗಿಲ್ಲ. ಇದು ತುಂಬ ಚೆನ್ನಾಗೈತೆ. ಇದ್ರದ್ದು ಸಹ ಕ್ವಾಲಿಟಿ ಚೆನ್ನಾಗೈತೆ. ಇನ್ನು ನೆಕ್ಸ್ಟು ಲಾಸ್ಟ್ ಒನ್ ಬಂದು ಇದು ಜಿಪ್ಲೆಸ್ಸು ಮೆಟರ್ನಿಟಿ ವೇರು.
ಅಮ್ಮ, ಏನು ಇಷ್ಟೊಂದಿದೆ?
ಆಮೇಲೆ
ನಾ ಇವತ್ತನ್ಸಕ ಪಾಪ ಚೆನ್ನಾಗೈತೆ ಇದು. ಮತ್ತೆ ಬೇರೆ ತಗೋಬೇಕಾನೆ ಇದನ್ನ, ಇದು ಚೆನ್ನಾಗಿಲ್ಲ.
ಹೇಳ್ಬೇಕು ಅಂದರೆ ನಾನು ಮೀಶೋದಲ್ಲಿ ಇಷ್ಟೊಂದೆಲ್ಲ ತರ್ಸಿದ್ದೀನಲ್ವಾ, ಸದ್ಯಕ್ಕೆ ಇಷ್ಟು, ಇನ್ನೂ ಒಂದು ಸ್ವಲ್ಪ ಬರಬೇಕು. ಅಷ್ಟರಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರೋದು ಇದ್ರ ಮೇಲೆ. ನೋಡೋಣ ಇದ್ರ ಕ್ವಾಲಿಟಿ ಯಾವ ರೀತಿ ಐತೆ ಅಂತ. ಒಂದು ಓಪನ್ ಮಾಡಿ ನೋಡ್ತೀನಿ.
ಈಗ ಹಾಕೊಳ್ಳೋದಾ?
ಹ್ಞೂ
ಪಾಪು ಬರುತ್ತೆ ಇವತ್ತು. ಮತ್ತೆ ವಾ, ಬಿದ್ದು ಬೈತಾರೆ.
ಚಪ್ಪ ತಗೋದವ.
ಜಿಪ್ಲೆಸ್ ಈ ರೀತಿ ಇದೆ. ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ ಅನಿಸುತ್ತೆ. ಕಾಟನ್ ಇದು ಅಂತ ಏನು ಲೋ ಕ್ವಾಲಿಟಿ ಅನ್ನೋ ಥರ ಏನಿಲ್ಲ ಅಂತೆ, ಚೆನ್ನಾಗೈತೆ. ಒಂದ್ಸರಿ ಇದನ್ನ ವೇರ್ ಮಾಡ್ಬಿಟ್ಟು ತೋರಿಸ್ತೀನಿ, ಮತ್ತೆ ಹೇಳ್ತೀನಿ ಯಾವ ರೀತಿ ಕೂರುತ್ತೆ, ಓಕೆನಾ, ಚೆನ್ನಾಗಿದೆಯಾ ಕ್ವಾಲಿಟಿ ಇಲ್ವಾ ಅಂತ. ಇದೊಂದು ಕಲರು ಪಿಂಕು, ಇದು ಸೆಟ್ ಆಫ್ ತ್ರೀ ಇತ್ತು, ಅದೇ ಬುಕ್ ಮಾಡಿದ್ದೆ. ಮತ್ತೆ ಇದೊಂದು,
ಇದು ಏನದು?
ಮತ್ತೆ ಇದೊಂದು, ಮೂರು ಕಲರ್ ಬುಕ್ ಮಾಡಿದ್ದೀನಿ. ನೋಡೋಣ, ಇದನ್ನ ವೇರ್ ಮಾಡ್ತೀನಿ, ಯಾವ ರೀತಿ ಕೂರುತ್ತೆ ಹೇಳ್ತೀನಿ, ಯಾವ ಚೆನ್ನಾಗಿದೆಯಾ ಇಲ್ವಾ ಏನು ಅಂತ.
ಎಸ್, ನಾನೀಗ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಒಂದು ಕನ್ಫ್ಯೂಷನ್ ಇದ್ದಿದ್ದು ಅಂದರೆ ನನ್ನ ಹೈಟ್ದು. ಯಾಕೆ ಅಂದರೆ ನನ್ನ ಹೈಟು ಫೈವ್ ಪಾಯಿಂಟ್ ಸೆವೆನ್ ಅಥವಾ ಫೈವ್ ಪಾಯಿಂಟ್ ಏಯ್ಟ್ ಏನೋ ಇದ್ದೀನಿ. ಸೊ ಹೈಟು ಕಡಿಮೆ ಆಗ್ಬೋದೇನೋ ಅಂದ್ಕೊಂಡೆ, ಬಟ್ ಇಲ್ಲಿ ನನ್ನ ಹೈಟ್ಗೆ ಕರೆಕ್ಟಾಗಿದೆ. ಹಾಗೆ ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಜೊತೆಗೆ ಟೈ ಕೂಡ ಕೊಟ್ಟಿದ್ದಾರೆ, ಹಾಗೆ ಒಂದು ಪಾಕೆಟ್ ಕೂಡ ಇದೆ. ಸೊ ಕ್ವಾಲಿಟಿ, ಕಲರು, ಡಿಸೈನು ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ನನ್ನ ಸೈಜ್ ಬಂದು ಎಕ್ಸೆಲ್ ಆರ್ಡ್ರ್ ಮಾಡಿರೋದು ನಾನಿದು. ಆ್ಯಕ್ಚುಲಿ ಎಲ್ಲೇ ಸಾಕಾಗಿತ್ತು, ಬಟ್ ನಾನು ದಪ್ಪ ಆಗ್ತೀನೇನೋ ಅಂತ ಹೇಳ್ಬಿಟ್ಟು ಎಕ್ಸೆಲ್ ತೊಗೊಂಡೆ.
ಫ್ರೆಂಡ್ಸ್, ಇವಾಗ ಈ ಮೂರು ಮೆಟರ್ನಿಟಿ ವೇರಲ್ಲಿ ಒಂದು ವೇರ್ ಮಾಡಿದ್ದೀನಿ. ಸದ್ಯಕ್ಕೆ ಇನ್ನೆರಡು ವೇರ್ ಮಾಡಿ ತೋರ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಕ್ವಾಲಿಟಿ ಮತ್ತು ಹೈಟು ಎಲ್ಲ ಚೆನ್ನಾಗಿದೆ, ಸೈಜು ಎಲ್ಲ ಓಕೆ, ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ.
ಮತ್ತು ನಾನು ಇಷ್ಟು ತರಿಸಿದ್ದೀನಲ್ವ ಪ್ರಾಡಕ್ಟಲ್ಲಿ, ಇಷ್ಟು ಎಲ್ಲ ವರ್ತ್. ಮೀಶೋದಲ್ಲಿ ಏನಪ್ಪ ಅಂದರೆ ಕೆಲವೊಂದು ಐಟಮ್ಸು ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ಮಾತ್ರ ಚೆನ್ನಾಗಿರಲ್ಲ. ನಾವು ನೋಡ್ಬಿಟ್ಟು ಚೆನ್ನಾಗಿರೋದು ಇಟ್ಕೊಂಡು ಹೆಂಗಿದ್ರು ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇರುತ್ತಲ್ವಾ, ಬೇಕಿದ್ರೆ ಎಕ್ಸ್ಚೇಂಜು ರಿಟರ್ನ್ ಮಾಡ್ಕೋಬೋದು. ಸದ್ಯಕ್ಕೆ ಇಷ್ಟು ಪ್ರಾಡಕ್ಟ್ಸಲ್ಲಿ ನನಗೆ ಈ ಬಾಟ್ಲು ಕ್ಲೀನ್ ಮಾಡೋದಿತ್ತಲ್ಲ, ಆ ಬ್ರಷ್ಷು, ಅದೊಂದು ಸ್ವಲ್ಪ ವರ್ತ್ ಅನ್ನಿಸ್ಲಿಲ್ಲ. ಅದೊಂದು ನೋಡ್ಬಿಟ್ಟು ರಿಟರ್ನ್ ಮಾಡಲಾ ಅಥವಾ ಇಟ್ಕೊಳ್ಳ ನೋಡ್ತೀನಿ. ಅದೊಂದು ಮಾತ್ರ ಸ್ವಲ್ಪ ಕ್ವಾಲಿಟಿ ಇಶ್ಯೂ ಇದೆ ಅಷ್ಟೆ. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.